ಕಪಾಲಭಾತಿ ಅನ್ನೋದು ಮಾಡೋಣ. ಕಪಾಲಭಾತಿ ಅಂದರೆ, ಕಪಾಲ ಅಂದರೆ ಇಲ್ಲಿ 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 ಅಮೃತ ಕುರಿಯುತ್ತರಿ. ಕಪಾಲಂ ಅಂದರೆ ಇಲ್ಲಿ ತಾನೆ ಕಪಾಲ. ನೀವು ಮಾಡಬೇಕಾಗಿದ್ದು ಎಲ್ಲಿ? ಇಲ್ಲಿ. ಕಪಾಲಭಾತಿ ಅಂದರೆ ನೀವು ಇಳ ಪಿಂಗಳ ನಾಡಿಗಳಿವ, ಆ ನಾಡಿಗಳನ್ನ ಜೊತೆಯಲ್ಲಿ ಬೆನ್ಮೂಳೆ ಕಡೆ ನೀವು ಕರ್ಕೊಂಡೋಗಿ ಕಪಾಲಕ್ಕೆ ಹೋಗ್ತೀರ. ಆ ಎಫೆಕ್ಟ್ ಎಲ್ಲಿ ಬೀಳುತ್ತೆ ಅಂದರೆ ಇಲ್ಲಿ ನಾಭಿ ಕೆಳಗಡೆ ಇದೆ ಅಲ್ವಾ, ಅಲ್ಲಿ ಕದಲಿಸ್ಬೇಕು ಸ್ವಲ್ಪ. ಇದು ಯಾವ ಥರ ಮಾಡಬೇಕು ಅಂದರೆ ಅಟ್ಲೀಸ್ಟ್ 20 + 20 + 20 strokes ಬರಬೇಕು. ಇದು ಆ್ಯಕ್ಟಿವ್ ಎಕ್ಸೈಲೇಷನ್ ಪ್ರಾಣಾಯಾಮ ಅಂತಾರೆ. ಆ್ಯಕ್ಟಿವ್ ಎಕ್ಸೈಲೇಷನ್ ಪ್ರಾಣಾಯಾಮ ಅಂದರೆ ಏನಂದರೆ, ಕಪಾಲಭಾತಿ ಅಂದರೆ ನೀವು you what ever inside ನಿಮ್ಮ ಕಾರ್ಬನ್ ಡೈಆಕ್ಸೈಡ್ ಆಚೆ ಹೋಗುತ್ತೆ ಅಷ್ಟೇ, ತಗೊಳ್ಳೋದು ಏನು ಬೇಡ, ತಗೊಳ್ಳೋದು ಆಟೋಮ್ಯಾಟಿಕ್ ಆಗುತ್ತಾ ಇರುತ್ತೆ. ಅಂದರೆ entire body is getting cleaned up. Active exhalation ಅಂದರೆ ಬಿಡೋದು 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 ಬಿಡೋದು. ಅದು ಯಾವ ಥರ ಮಾಡಬಂದರೆ ಈ ನಾಭಿ ಕೆಳಗಡೆ ನೀವು ಕೆಳಗಡೆ ಎಳ್ಕೋಬೇಕು. ಯಾವ ಕಡೆ? ಬೆನ್ಮೂಳೆ ಕಡೆ. ಈ ಹೊಟ್ಟೆ ಇದಲ್ವಾ, ಈ ಹೊಟ್ಟೆ ನಾಭಿ ಕೆಳಗಡೆ ಸ್ವಾಧಿಷ್ಠಾನ ಚಕ್ರ ಇರುತ್ತಲ್ಲಿ, ಅದ್ರ ಕೆಳಗಡೆ ಮೂಲಾಧಾರ ಚಕ್ರ ಇರುತ್ತೆ. ನಾವು ವರ್ಕ್ ಮಾಡಬೇಕಾಗಿದ್ದು ಆ ಸ್ವಾಧಿಷ್ಠಾನ ಚಕ್ರ ಕೆಳಗಡೆ.